ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಈ ರೀತಿಯಾದಂಥ ಅನೇಕ ಘಟನೆಗಳು ಕೂಡ ನಿಮ್ಮ ಊರಿನಲ್ಲಿ ಕೇಳಿರ್ತೀರ, ನೋಡಿರ್ತೀರ. ಸಹಜವಾಗಿ ಈ ಮರ್ಯಾದಾ ಹತ್ಯಾ ಪ್ರಕರಣಗಳು ಅನೇಕ ಘಟನೆಗಳು ಇಂದಿಗೂ ಕೂಡ ಜೀವಂತವಾಗಿದ್ದಾವೆ. ತನ್ನ ಸ್ವಂತ ಮಗಳು ಇನ್ಯಾರೋ ಒಬ್ಬ ಅನ್ಯ ಜಾತಿಯ ಹುಡುಗನನ್ನ ಪ್ರೀತಿಸಿದ್ಲು ಅನ್ನೋ ಒಂದು ಕಾರಣಕ್ಕೆ ಆ ಹುಡುಗನ ಪ್ರಾಣವನ್ನೇ ತೆಗೆಯುವಂಥ ಘಟನೆಗಳು ಕೂಡ ನಡೀತಾ ಇದ್ದಾವೆ. ಜೊತೆಗೆ ಸ್ವಂತ ಮಗಳ ಪ್ರಾಣವನ್ನು ಕೂಡ ತೆಗೆಯುವಂಥ ತಂದೆ ತಾಯಿಗಳು ಕೂಡ ಕಟಕರು, ನೀಚರು ಇಂದಿಗೂ ಕೂಡ ಬದುಕಿದ್ದಾರೆ. ಈ ಜಾತಿಯ ಸುಳಿಯಲ್ಲಿ ಎಲ್ಲರೂ ಕೂಡ ಸಿಗಾಕೊಂಡು ನರಳಾಡುವಂತ ಅನೇಕ ಘಟನೆಗಳು ಕೂಡ ಪ್ರತಿನಿತ್ಯ ನಡೀತಲೇ ಇರುತ್ತೆ, ಕೇಳುತ್ತಲೇ ಇರ್ತೀವಿ. ನಾವು ಟ್ವೆಂಟಿ ಫಸ್ಟ್ ಸೆಂಚುರಿಲಿ ಇದ್ದೀವಿ. ಈಗೆಲ್ಲ ಯಾವ ಜಾತಿ ಕಂಡ್ರೆ ಎಲ್ಲರೂ ಒಂದೇ, ಎಲ್ಲ ಧರ್ಮಗಳು ಕೂಡ ಒಂದೇ. ಇನ್ನೂ ಅದೇ ಸುಳಿಯಲ್ಲಿ ಸಿಕ್ಕು ಒದ್ದಾಡ್ತಾ ಇದ್ದೀವಿ. ನನ್ನ ದೇವ್ರು ಹೀಗೆ, ನನ್ನ ಜಾತಿ ಹೀಗೆ, ನನ್ನ ಧರ್ಮ ಹೀಗೆ, ನನ್ನ ಮಗಳು ಬೇರೆ ಜಾತಿಯವನನ್ನ ಪ್ರೀತಿಸಿದ್ಲು ಅನ್ನೋ ಕಾರಣಕ್ಕೆ ನನ್ನ ಮರ್ಯಾದೆಯೇ ಹೋಗುತ್ತೆ, ಗೌರವವೇ ಹೋಗುತ್ತೆ ಅಂತ ಈ ರೀತಿಯಾದಂಥ ಕೃತ್ಯಗಳನ್ನು ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ನಾವು ಯಾವ ಸಮಾಜದಲ್ಲಿದ್ದೀವಿ, ಯಾವ ಕಾಲಘಟ್ಟದಲ್ಲಿದ್ದೀವಿ ಅಂತ ಅನ್ಸ್ಬಿಡುತ್ತೆ. ಅದೇ ರೀತಿಯಾದಂಥ ಒಂದು ಘಟನೆ ನಡೆದಿರೋದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ದೃಶ್ಯದಲ್ಲಿ ಸ್ಲೈಡ್ ಆಗ್ತಾ ಇರ್ತಕ್ಕಂಥ ಹುಡುಗಿಯನ್ನ ನೋಡಿದ್ರೆ ಯಾರಿಗಾದ್ರೂ ಕೂಡ ತನ್ನ ಸ್ವಂತ ಮಗಳೇನೋ ಅನ್ನೋ ಅಷ್ಟರ ಮಟ್ಟಿಗೆ ಫೀಲ್ ಆಗಿಬಿಡುತ್ತೆ. ಇನ್ನು ಕೂಡ ಚಿಕ್ಕ ವಯಸ್ಸು, ಇಪ್ಪತ್ತರ ವಯಸ್ಸಿನ ಹುಡುಗಿ, ಇಪ್ಪತ್ತರಿಂದ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಓದ್ತಾ ಇದ್ದಂಥ ಹುಡುಗಿ ಸಹನಾ ಅನ್ನೋ ಹುಡುಗಿ. ಬಹಳ ಚಿಕ್ಕ ವಯಸ್ಸು, ಇನ್ನು ಭವಿಷ್ಯ ಇತ್ತು, ಎಜುಕೇಶನ್ ಇತ್ತು, ಯಾವುದೋ ಒಂದು ಉದ್ಯೋಗದಲ್ಲಿ ಭವಿಷ್ಯವನ್ನು ಕಂಡುಕೊಳ್ತಕ್ಕಂಥ ಹುಡುಗಿ. ಅಪ್ಪ ಅಮ್ಮನಿಗೂ ಕೂಡ ಅದೆಷ್ಟು ಆಸೆ ಇತ್ತೆ ಅನ್ನೋ ಗೊತ್ತಿಲ್ಲ. ಆದ್ರೆ ಈ ಘಟನೆ ನಡೆದಿದ್ದು ಎಲ್ಲಿ, ಏನಾಯ್ತು, ಸ್ವಂತ ಮಗಳನ್ನೇ ಕೆರೆಗೆ ತಳ್ಳುವಂತ ತಂದೆ ನಿರ್ಧಾರವನ್ನ ಈ ರೀತಿಯಾಗಿ ತೆಗೆದುಕೊಂಡಿದ್ ಯಾಕೆ ಅನ್ನೋದ್ರ ಕುರಿತಾಗಿ ಒಂದಿಷ್ಟು ವಿವರಣೆಯನ್ನ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಘಟನೆ ನಡೆದಿರೋದು ಇದೇ ಆನೇಕಲ್ ತಾಲೂಕಿನ, ಬೆಂಗಳೂರು ಸಮೀಪದ ಆನೇಕಲ್ ತಾಲೂಕಿನ ಹುಸ್ಕೂರು ಬಳಿಯ ಇದೇ ಹಾರೋಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಡೆದಿದೆ. ತಂದೆ ರಾಮಮೂರ್ತಿ, ಮಗಳ ಹೆಸರು ನಿಮ್ಗೆ ಗೊತ್ತಿರೋ ಹಾಗೆ ಸಹನಾ. ಮಗಳು ಯಾರೋ ಒಬ್ಬ ಹುಡುಗನನ್ನ ಪ್ರೀತಿಸ್ತಾ ಇದ್ಲು ಅನ್ನೋ ಒಂದು ಗುಮಾನಿ, ಅದು ಸದ್ಯ ಫ್ಯಾಮಿಲಿಯವರಿಗೆ ಅಷ್ಟೇ ಗೊತ್ತಿರ್ತಕ್ಕಂಥ ವಿಚಾರ. ಈಗಾಗಲೇ ಸ್ವಂತ ಅಕ್ಕನ ಮಗನಿಗೆ ಕೊಟ್ಟು ಮದುವೆ ಮಾಡ್ಬಿಡೋಣ ಅಂತ ಒಂದ್ ಕಡೆ ತಂದೆ ಪ್ಲಾನ್ ಮಾಡ್ತಾ ಇದ್ದಾರೆ ರಾಮಮೂರ್ತಿ ಅನ್ನೋರ್ನ. ಈ ರಾಮಮೂರ್ತಿ ಅನ್ನೋರು ತನ್ನ ಮಗಳು ಸಹನಾಳನ್ನ ಸ್ವಂತ ಅಕ್ಕನ ಮಗನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಈಗಾಗಲೇ ಮದುವೆ ಕೂಡ ನಿಶ್ಚಯ ಆಗಿತ್ತಂತೆ. ಮದುವೆಗೆ ಎಲ್ಲಾ ರೀತಿಯಾದಂತ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇತ್ತಂತೆ. ಆದ್ರೆ ಆ ಹುಡುಗ, ಇದೇ ಸಹನಾಳನ್ನ ಪ್ರೀತಿಸಿದಂತಹ ಹುಡುಗ, ಆತ ಏನ್ ಮಾಡ್ಬಿಟ್ಟಿದ್ದಾನೆ, ತನ್ನ ಅತ್ತೆ ಅಂದ್ರೆ ಮಾಜಿ ಅತ್ತೆ, ಅವನು ಅಂದ್ಕೊಂಡಿದ್ನಲ್ಲ ನನ್ನ ಅತ್ತೆ ಅಂತ, ಇದೇ ಸಹನಾಳ ತಾಯಿಗೆ ನೇರವಾಗಿ ಫೋನ್ಗೆ ವಾಟ್ಸಪ್ಗೆ ಒಂದು ಸಂದೇಶವನ್ನ ಕಳಿಸಿದ್ದಾನೆ. ಆ ಸಂದೇಶ ಏನಾಗಿದೆ ಅಂದ್ರೆ, ಜೊತೆಗಿರ್ತಕ್ಕಂಥ ಸಹನಾಳ ಜೊತೆಗೆ ತೆಗೆಸಿಕೊಂಡಿದ್ದಂಥ ಫೋಟೋಗಳನ್ನ ಶೇರ್ ಮಾಡಿಬಿಟ್ಟಿದ್ದಾನೆ. ಇನ್ನೇನು ಮದುವೆ ಪ್ಲಾನ್ ಮಾಡ್ತಾ ಇದ್ರು ಮನೇಲಿ ಎಲ್ಲರೂ ಕೂಡ. ಆದ್ರೆ ಇಂಥ ಟೈಮ್ನಲ್ಲಿ ಈ ರೀತಿಯಾದಂಥ ಫೋಟೋಗಳು ಬಂದಾಗ ಸಹಜವಾಗಿ ಅಪ್ಪ ಅಮ್ಮನಿಗೆ ಶಾಕ್ ಆಗುತ್ತೆ. ಏನಿದು ಈ ರೀತಿಯಾಗಿ ಫೋಟೋ ಕಳಿಸಿದ್ದಾನಲ್ಲ, ಏನಿದು ಪ್ರೀತಿನ ಏನು, ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಕೇಳೋ ಪ್ರಯತ್ನವನ್ನು ಮಾಡಿದ್ದಾರೆ. ಸ್ವಲ್ಪ ಶಾಕ್ ಆದಂಥ ಸಹನ ಕೂಡ ಇದು ಇಂದಲ್ಲ ನಾಳೆ ಅದು ನಾನು ಹೇಳಲೇಬೇಕಿತ್ತು ಅಂತ ಹೇಳಿ ಆ ಪ್ರೀತಿಯ ವಿಷಯವನ್ನು ಕೂಡ ಹಂಚಿಕೊಂಡಿದ್ದಾಳೆ. ತಕ್ಷಣಕ್ಕೆ ಯಾವುದೇ ತಂದೆ ತಾಯಿಗಳಿಗಾದ್ರೂ ಸಿಟ್ಟು ಬರುತ್ತೆ, ನೀವು ಯಾಕೆಂದ್ರೆ ತನ್ನ ಸ್ವಂತ ಕುಟುಂಬದಲ್ಲೇ ಕೊಡಬೇಕು ಅನ್ನೋದೊಂದು ದೊಡ್ಡ ದೊಡ್ಡ ಕನಸುಗಳಿರುತ್ತೆ. ಯಾಕೆಂದ್ರೆ ಎಲ್ಲೋ ಹೊರಗೆ ಕೊಡೋ ಬದಲಿ, ಹೊರಗೆ ಕೊಟ್ಟು ಕೈ ಸುಟ್ಕೊಳ್ಳೋ ಬದಲಿ ನಮ್ಗೆ ಗೊತ್ತಿರೋರೇ ಯಾರಿಗಾದ್ರೂ ಸಂಬಂಧಿಗಳಿಗೆ ಕೊಟ್ಟರೆ ಒಳ್ಳೇದು ಅನ್ನೋ ಉದ್ದೇಶದಲ್ಲಿ ಆ ತಂದೆ ತಾಯಿಗಳು ಇರ್ತಾರೆ. ಏಕಾಏಕಿಯಾಗಿ ಹೀಗೆ ಮಗಳು ಪ್ರೀತಿಸಿದ ಹುಡುಗನನ್ನೇ ಮದುವೆ ಆಗ್ತೀನಿ, ನನಗೆ ಅವನು ಬಿಟ್ರೆ ಬೇರೆ ಪ್ರಪಂಚವೇ ಇಲ್ಲ, ಅವನೇ ನನ್ನ ಜಗತ್ತು ಅಂತ ಅಂದಾಗ ಪೇರೆಂಟ್ಸ್ಗಳಿಗೆ ಸಾಕಷ್ಟು ಸಿಟ್ಟು ಬರುತ್ತೆ. ಆದ್ರೆ ಈ ಘಟನೆಯಲ್ಲಿ ನೋಡಿ, ಅದಾದ ಮೇಲೆ ತನ್ನ ಸ್ವಂತ ಗೆಳೆಯ ಈ ರಾಮಮೂರ್ತಿ ಇದಾರಲ್ಲ, ಹುಡುಗಿಯ ತಂದೆ ಇದಾರಲ್ವ, ಅವರು ತನ್ನ ಫ್ರೆಂಡ್ ಮನೆ ಕರ್ಕೊಂಡೋಗಿ ಒಂದು ಪಂಚಾಯತಿ ಮಾಡಿದ್ದಾರೆ ಸ್ಟಾರ್ಟಿಂಗ್. ಅಂದ್ರೆ ಹೇಳಿದ್ರೆ ಕೇಳ್ತಾಳೆ ಅಂತ. ಇನ್ನು ಕೂಡ ಚಿಕ್ಕ ವಯಸ್ಸಲ್ಲ, ಇಪ್ಪತ್ತನೇ ವಯಸ್ಸಲ್ವಾ, ಈ ವಯಸ್ಸಲ್ಲಿ ಆಕರ್ಷಣೆ ಸಹಜವಾಗಿರುತ್ತೆ. ಬುದ್ಧಿ ಹೇಳಿದ್ರೆ ಕೇಳೋ ಅಂತ ವಯಸ್ಸು. ಆ ಹುಡುಗನನ್ನು ಬಿಟ್ಟು ಬಿಡು, ಈಗಾಗಲೇ ನಾವು ಮದುವೆ ನಿಶ್ಚಯ ಮಾಡ್ಕೊಂಡಿದೀವಿ, ಸ್ವಂತ ನನ್ನ ಅಕ್ಕನ ಮಗನೇ, ನಿಮ್ಗೆ ಗೊತ್ತಿರೋನೆ, ಮದುವೆ ಮಾಡ್ಕೊಡೋಣ ಅನ್ನೋ ರೀತಿಯಾಗಿ ಪಂಚಾಯತಿ ಕೂಡ ಮಾಡಿದ್ದಾರೆ. ಆದ್ರೆ ಪಂಚಾಯತಿಯಲ್ಲಿ ಈ ಸಹನ ಸುತಾರಾಮ್ ಒಪ್ಪಿಲ್ಲ. ನಾನು ಮದುವೆ ಆದ್ರೆ ಆ ಹುಡುಗ ನಿತಿನ್, ನಿತಿನ್ನೋ ನಿಖಿಲ್ಲೋ ಇದು ಕನ್ಫ್ಯೂಷನ್ಸ್ ಇದೆ, ಸುಮ್ಮನೆ ಆ ಹುಡುಗನ ಹೆಸರು ತೆಗೆದುಕೊಳ್ಳೋದು ಬೇಡ, ಆ ಹುಡುಗನನ್ನೇ ಮದುವೆ ಆಗೋದು ನಾನು, ನೀನ್ ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ ಅಂತ ಪಟ್ಟು ಹಿಡಿದು ಬಿಟ್ಟಿದ್ದಾಳೆ. ಯಾವಾಗ ಹಠಕ್ಕೆ ಹಿಡಿದು ಬಿಟ್ಲೋ ಮಗಳು ಈ ರೀತಿಯಾಗಿ ಅವನನ್ನೇ ಮದುವೆ ಆಗ್ತೀನಿ ಅಂತ ಹಠಕ್ಕೆ ಹಿಡಿದಾಗ ಇಲ್ಲಿ ನಾನು ಒತ್ತಾಯ ಮಾಡಿ ಒಪ್ಪಿಸ್ಲಿಕ್ಕೆ ಹೋದ್ರೆ ಅದು ಒಂದೋಗಿ ಎರಡಾಗುತ್ತೆ, ಈಗಾಗಲೇ ಅರ್ಧ ಮರ್ಯಾದೆ ಹೋಗಿಬಿಟ್ಟಿದೆ ಅಂತ ತಿಳಿದಂಥ ತಂದೆ ಅದೇ ಪಂಚಾಯತಿ ಮುಗಿಸಿ, ಗೆಳೆಯನ ಮನೇಲಿ ಆದಂಥ ಪಂಚಾಯತಿಯನ್ನ ಮುಗಿಸಿ ವಾಪಸ್ ಊರಿಗೆ ಬರ್ಬೇಕಾದ್ರೆ ಆ ಕೆರೆಯ ಏರಿ ಮೇಲೆ ಒಂದು ಸ್ಕೂಟಿಯಲ್ಲಿ ಬರ್ತಾ ಇಲ್ಲ, ಸ್ಕೂಟಿ ಅಂದ್ರೆ that means Excel ಅಲ್ಲಿ ಬರ್ತಾ ಇದ್ದಾರೆ, ಎಕ್ಸೆಲ್ ಬೈಕ್ನಲ್ಲಿ ಬರ್ತಾ ಇದ್ದಾರೆ. ಅಪ್ಪ ಮಗಳು ರಾಮಮೂರ್ತಿ ಮತ್ತೆ ಹಿಂದೆ ಸಹನ ಕೂತ್ಕೊಂಡಿದ್ದಾರೆ. ಹಿಂದೆ ಒಂದು ಕಾರ್ನಲ್ಲಿ ಇದೇ ಗುರುಮೂರ್ತಿಯ ಹೆಂಡತಿ ಅಂದ್ರೆ ಸಹನಾಳ ತಾಯಿ ಮತ್ತು ಸಹನಾಳ ತಂಗಿ ಹಿಂದೆ ಕಾರ್ನಲ್ಲಿ ಬರ್ತಾ ಇದ್ರಂತೆ. ಅಪ್ಪ ಮೊದಲೇ ಮೆಂಟಲಿ ಡಿಸೈಡ್ ಆಗಿದ್ರು ಏನೋ ಗೊತ್ತಿಲ್ಲ, ಏಕಾಏಕಿಯಾಗಿ ಬೈಕ್ನ ಸೀದಾ ಕೆರೆಗೆ ಇಳಿಸ್ಬಿಟ್ಟಿದ್ದಾರೆ. ಆ ಬೈಕ್ ಕೆರೆಗೆ ಇಳಿದ ತಕ್ಷಣಕ್ಕೆ ಮಗಳು ಕೂಡ ಹಿಂದೆಯಿಂದ ಆಕೆಗೆ ಆರ್ಬೇಕು ಏನೋ ಗೊತ್ತೇ ಇಲ್ಲ, ಒಂದು ವಿಶ್ವಾಸ, ತಂದೆ ಮೇಲಿನ ವಿಶ್ವಾಸ. ತಂದೆಗೆ ವಿಪರೀತ ಕೋಪ, ತನ್ನ ಮಗಳು ಇಂತಹ ದೊಡ್ಡ ತಪ್ಪನ್ನ ಮಾಡಿಬಿಟ್ಟಿದ್ದಾಳೆ ಅಂತ. ತಂದೆ ಉದ್ದೇಶ ನಿಖರವಾಗಿ ಇದೇ ಆಗಿರ್ಬೋದು. ಒಂದು ಮರ್ಯಾದಾ ಹತ್ಯೆ ಕೇಸ್ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಗಳು ಯಾವಾಗ ಕೆರೆಗೆ ಬಿದ್ದು ಬಿಟ್ಲೋ ಆಕೆಯನ್ನು ಬದುಕಿಸ್ಲಿಕ್ಕೂ ಕೂಡ ತಂದೆ ಹೋಗಿಲ್ಲ. ಈ ರಾಮಮೂರ್ತಿ ಅನ್ನೋರು ನೇರವಾಗಿ ಎದ್ರು ಕೆರೆಯಿಂದ ಬೈಕನ್ನು ಎತ್ಕೊಂಡ್ರು, ಅಲ್ಲೇ ಸಮೀಪದ ಪೊಲೀಸ್ ಠಾಣೆಗೆ ಹೋಗಿ ಸರೆಂಡರ್ ಆದ್ರು, ತಪ್ಪು ಒಪ್ಕೊಂಡ್ರು. ವಿಚಿತ್ರ ಅಂದ್ರೆ ಹಿಂದೆ ತನ್ನ ತಾಯಿ ಅಲ್ಲ, ತನ್ನ ಈ ಸಹನಾಳ ತಾಯಿ ಮತ್ತೆ ಸಹನಾಳ ತಂಗಿ ಕಾರಲ್ಲಿ ಬರ್ತಾ ಇರೋದು ಗೊತ್ತೇ ಇದೆ, ಆದ್ರೂ ಕೂಡ ಅಲ್ಲಿಂದ ಬೈಕ್ ತಗೊಂಡು ಹೋಗಿರೋ ಉದ್ದೇಶ ಏನು?
ಮಗಳನ್ನ ಕಾಪಾಡ್ಲಿಕ್ಕೂ ಹೋಗದೆ ಇರೋದಕ್ಕೆ ಕಾರಣ ಏನು? ಅದಾದ್ಮೇಲೆ ತಾಯಿ ಬಂದು ಗೊಳೆ ಅಂತ ಅಳುತ್ತಿದ್ರು. ಅದಾದ್ಮೇಲೆ ಒಂದಿಷ್ಟು ಅಕ್ಕಪಕ್ಕದ ಜನರನ್ನ ಕರೆದು ಆ ಸಹನಾಳ ಸಹನಾಳನ್ನ ನದಿಯಿಂದ ಎತ್ತಿ ದಡಕ್ಕೆ ಕರೆತರುವಲ್ಲಿ ಯಶಸ್ವಿ ಕೂಡ ಆದ್ರು. ಆದ್ರೆ ಅಷ್ಟರಲ್ಲಾಗ್ಲೇ ಆಕೆಯ ಜೀವ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಟ್ಟಿದೆ. ವಿಪರ್ಯಾಸ ಅಂದ್ರೆ ಈ ಸಾವಿನ ಮನೆಯಲ್ಲಿ ಗೊಳೆ ಅಂತ ತಾಯಿ ಅಳ್ತಾ ಇದ್ರು, ನನ್ ಬಿಟ್ಟು ಹೋಗ್ಬಿಟ್ಟಲ್ಲ, ನನ್ ಬಿಟ್ಟು ಹೋಗ್ಬಿಟ್ಟಲ್ಲ ಅಂತ. ಒಂದು ಕ್ಷಣ ತಂದೆ ಅಥವಾ ತಾಯಿ ಯೋಚನೆ ಮಾಡಿದ್ರೆ ಅದಕ್ಕೆ ಇನ್ನೊಂದು ರೀತಿಯಾದಂಥ ಆಯಾಮವನ್ನ ಕೊಡಬಹುದಿತ್ತೋ ಏನೋ. ಜಾತಿ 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 ಅಂತ ಈ ಮಟ್ಟಿಗಿನ ಓ, ಹಠ ಸಾಧಿಸೋದು ಯಾಕೆ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರು ಈ ರೀತಿಯಾಗೂ ಮಾಡ್ಬೋದಿತ್ತು. ಒಂದು ಸೊಲ್ಯೂಷನ್ಸ್ ನಾವು ಆ ರೀತಿಯಾಗಿ ಹೇಳಲಿಕ್ಕೆ ಹೋದಾಗ ನಾವು ಕೆಲವೊಂದು ಸೊಲ್ಯೂಷನ್ಸ್ನ ಕೊಡ್ಬೋದು. ನೋಡಿ, ನಿಂದಿನ್ನು ಇಪ್ಪತ್ತನೇ ವಯಸ್ಸು, ಇಪ್ಪತ್ತರಿಂದ ಇಪ್ಪತ್ತೊಂದು ವಯಸ್ಸು, ಇನ್ನೂ ಕೂಡ ಲೇಟಾಗಿ ಮದುವೆ ಮಾಡೋಣ, ಓಕೆ, ಆ ಹುಡುಗ ಒಂದು ಒಳ್ಳೆ ಕೆಲಸವನ್ನ ತೆಗೆದುಕೊಳ್ಳಿ, ಒಂದು ಒಳ್ಳೆ ಜಾಬನ್ನ ತೆಗೆದುಕೊಂಡು ಬರಲಿ ಅಂತ ಹೇಳ್ಬೋದಿತ್ತು. ನಮ್ಮ ಅಂತಸ್ತಿಗೆ ಸೂಟ್ ಆಗಲ್ಲ ಅವನು, ತನ್ನ ಗೌರವಕ್ಕೆ ಸೂಟ್ ಆಗಲ್ಲ. ನಾಲ್ಕು ಜನಕ್ಕೆ ಪಂಚಾಯತಿ ಹೇಳೋನು ನಾನು, ನಾಳೆ ನಾಲ್ಕು ಜನ ಸ್ನೇಹಿತರ ಹತ್ರ ಹೋದ್ರೆ ಒಬ್ಬೊಬ್ಬರು ಒಂದೊಂದು ಮಾತನಾಡ್ತಾರೆ, ಅವ್ರ ಎದುರಿಗೆ ನಾನು ತಲೆ ಎತ್ಕೊಂಡು ಓಡಾಡಕ್ ಆಗೋದಿಲ್ಲ, ಈ ರೀತಿಯಾಗೆಲ್ಲ ಯೋಚಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ. ನನ್ ಗೌರವ ಹಾಳಾಗಿದೆ, ಈಗಾಗಲೇ ನನಗೆ ಒಂದು ಅರ್ಧ ಜನ ಬೆಲೆ ಕೊಡಲ್ಲ, ಇನ್ನು ಫ್ಯಾಮಿಲಿಗಳಲ್ಲಿ ಮುಂದೆ ಹೇಗೆ ಬೆಲೆ ಕೊಡ್ತಾರೆ. ಇದಿಷ್ಟೇ ಗೌರವ ಪ್ರತಿಷ್ಠೆ. ಒಂದು ಮಗಳನ್ನ ನೋಡಿ, ಮಗಳ ಮೇಲೆ ಪ್ರೀತಿ ಇದ್ದಿದ್ರೆ ಅವ್ರಿಗೆ ಆಕೆಯ ಸಾವಿನವರೆಗೂ ತೆಗೆದುಕೊಂಡು ಹೋಗ್ತಿರ್ಲಿಲ್ಲ. ಓಕೆ, ಎಲ್ಲಾದ್ರೂ ಹೋಗಿ ಹಾಳ ಹೋಗಿ ಎಲ್ಲೋ ನೀವು ಬದುಕೊಂಬಿಡಿ, ಇನ್ನು ಮುಂದೆ ಮನೆಗೆ ಬರ್ಬೇಡ ಅಂತನಾದ್ರೂ ದೂರ ತಳ್ಬೋದಿತ್ತು. ಇಲ್ಲ ಮದುವೆಯನ್ನ ಇನ್ನೊಂದಿಷ್ಟು ಪೋಸ್ಟ್ಪೋನ್ ಮಾಡ್ಬೋದಿತ್ತು. ಇಲ್ಲ ಅವಳು ಎಜುಕೇಶನ್ ಸಂಬಂಧಪಟ್ಟಾಗ ಯೋಚನೆ ಮಾಡಿ ಓಕೆ ಒಪ್ಪಿಗೆ ಸೂಚಿಸಿ ಅವನ ಜೊತೆಗೆ ಮದುವೆ ಮಾಡ್ತೀನಿ ಅಂತ ಅದ್ಧೂರಿಯಾಗೂ ಕೂಡ ಮದುವೆ ಮಾಡ್ಬೋದಿತ್ತು. ಮರ್ಯಾದೆಯೂ ಉಳಿಯೋದು, ಮುಂದೆ ಏನೋ ಒಂದು ಆಗ್ತಿತ್ತು. ನೋಡಿ, ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಮಗಳ ಪ್ರಾಣ ಪಕ್ಷಿ ಹಾರುವೈತಿ. ಎಲ್ಲ ಅನುಮಾನಗಳೀಗ ಎಡೆ ಮಾಡಿಕೊಡ್ತಾ ಇರೋದು, ಎಲ್ಲೂ ಕೂಡ ಒಪ್ಕೊಂಡಿಲ್ಲ, ತಾನೇ ಆಕೆಯ ಜೀವನ ಬೇಕು ಅಂತಲೇ ತೆಗೆದೆ ಅಂತ. ಆದ್ರೆ ಕೆರೆಗೆ ಬಿದ್ದ ಮೇಲೆ ಬದುಕಿಸದೆ ಸೀದಾ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ಗೆ ಬಂದು ಸರೆಂಡರ್ ಆಗಿರೋದಿದೆಯಲ್ಲ, ಅದು ಸ್ಪಷ್ಟವಾಗಂತೂ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಈ ತರದ ಅನೇಕ ಘಟನೆಗಳು ನಿಮ್ಮೂರಲ್ಲೂ ಕೂಡ ನಡೆದಿರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ನೀವು ಕೂಡ ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಇದೇ ರೀತಿಯಾದಂಥ ವಿಶೇಷ ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.